ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಧಾರವಾಡದಾರ ಒಂದ ಹುಡುಗಿ ಮಾನಸಿಕನ ಹುಡುಗಿ ತಗೊಂಡು ತಾಯಿ ಬಂದಾಳ.
ಅದೇ ರೀ ಅಮ್ಮ, ಅಲ್ಲೇ ಎದ್ದು ನಿಂದ್ರಿ, ಅಲ್ಲೇ ನಿಂದ್ರಿ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಅವ್ರಿಗೆ ಹೇಳ,
ಹ್ಞೂ ರೀ.
ಪರೀಕ್ಷೆ
ಹ್ಞೂ ಹ್ಞೂ
ಎಕ್ಸಾಮ್
ಹ್ಞೂ
ನಂದು ಪಾಸ್ ಆಗಲಿಲ್ಲ, ನಾ ಫೇಲ್ ಆದ್ಯಾ, ನಾ ಜಗ್ ಓದಿದ್ದೆ, ಪ್ರಶ್ನೆಗಳು ಹೌದಲ್ಲ ನಿಮ್ಮ
ಹೌದಲ್ರಿಮ್ಮ? ಹೌದ್ರಿ. ಹ್ಞೂ ಹೌದಲ್ರಿ.
ಅಂದ ಮಾನಸಿಕನೂ ಅಲ್ಲ,
ಹ್ಞೂ ರೀ. ಹ್ಞೂ ಕೊಡ್ರಿ.
ಆಕಿ ಮಾಡ್ಕೊಂಡದ್ದು ಆಕಿನ ಫೇಲ್ ಆಗುವಂಗನು ಮಾಟ ಮಾಡ್ಯಾರ.
ಹ್ಞೂ ರೀ.
ಆಕಿ ಪ್ರಕೃತಿಗೂ ಅವ್ರ ಮನೆಗೆ ಮದ ಮಾಡ್ಯಾರಪ್ಪ ಮೊದಲು.
ಹ್ಞೂ ಹ್ಞೂ ರೀ.
ಇಲ್ಲೇ ಯಾವುದೋ ದೇವಸ್ಥಾನಕ್ಕಾಗಲಿ ಯಾವ ಊರಿಗೆ ಆಗಲಿ ಬರ್ಬೇಕಂದ್ರ ಆ ಹೆಣ್ಣು ಮಗಳ ಮನಸ್ಸು ಶಾಂತಿ ನೆಮ್ಮದಿ ಆರಾಮಿರ್ತಾಳೆ.
ಹ್ಞೂ ರೀ. ಹ್ಞೂ ಹೌದನ್ರಿ ಮದ? ಹೌದನ್ರಿ.
ಅದಕ್ಕ
ಹ್ಞೂ
ಅವ್ರ ಮನೆಗೆ
ಹ್ಞೂ ರೀ.
ಕರ್ಕೊಂಡು ಹೋಗಂತ ಹೇಳ್ರಿ.
ಕರ್ಕೊಂಡು ಹೋಗ್ತೀರಿ? ಕರ್ಕೊಂಡು ಹೋಗ್ತಾರಂತ.
ಯಾವಾಗ ಕರ್ಕೊಂಡು ಹೋಗ್ತಾರ
ಹ್ಞೂ
ಕರ್ಕೊಂಡು ಹೋಗಣ್ಣು, ಮತ್ತೆ ಇವತ್ತ ಕರ್ಕೊಂಡು ಹೋಗ್ತೀವ ಅಂತಂದ್ರೆ ಇವತ್ತ ಹೋಗಕ್ ಪರ್ಮಿಷನ್ ಕೊಟ್ಟಿನಿ,
ಇವತ್ತು ಕರ್ಕೊಂಡು ಹೋಗ್ತೀರಿ? ಇವತ್ತು ಕರ್ಕೊಂಡು ಹೋಗ್ತಾರಂತಪ್ಪ.
ನಾನು ಪರ್ಮಿಷನ್ ಕೊಟ್ಟಿನಿ.
ಕೊಡ್ರಿ.
ಸ್ವಲ್ಪ ಕೊಡು.
ನಂಬ್ರಿ, ಬುದ್ಧಿ ನಂಬ್ರಿ, ಅದನ್ನ ನಂಬ್ರಿ, ಅದನ್ನ ನೋಡಿ ನೋಡ್ಕೊಡ್ರಿ, ಹೇಳ್ಕೊಡ್ರಿ, ಕೊಡ್ರಿ.
ಹ್ಮ್
ಹೇಳಿ
ಕೊಡು.
ಹೇಳ್ರಿ.
ಇದ್ರಾಗ
ಹ್ಞೂ
ಎಲ್ಲಾ ತರ ಮಂದಿ ಬಂದಾರ.
ಹೌದು, ಎಲ್ಲರೂ
ಮುಸ್ಲಿಮ್ಸ್ ಗಂಡ ಹೆಂಡತಿ ಬಂದಾರ.
ಎದ್ದು ನಿಂದ್ರಮ್ಮ.
ಬಾ, ನೀವು ಅಲ್ಲೇ ನಿಂದ್ರಿ,
ಅಲ್ಲೇ ಅಲ್ಲೇ ನಿಂದ್ರಿ.
ಇವ್ರದು
ಹ್ಞೂ ರೀ.
ಕಿರಾಣಿ ಅಂಗಡಿಯಪ್ಪ,
ಹ್ಞೂ ರೀ.
ಎಲ್ಲ ಥರದಿಂದನು ಎದೆದಕ್ಕೂ ಕೊರತೆ ಇಲ್ಲಂಗ ಚಂದ ನಡೆದೈತಿ.
ಹೌದು, ನನ್ನ ಪ್ರಶ್ನೆ ಇದು ಕೇಳ್ತೈತಿಲ್ಲ ರೀ? ಹ್ಞೂ, ಹೌದಂತ.
ಈಗ
ಹ್ಞೂ ರೀ.
ಒಂದ್ ಹಿಡಿದು ಅಜ್ಜ ಹೇಳಿದ್ನಲ್ಲ, ದಾರ ಕೊಟ್ಟು ಮುಂದೆ ಹೇಳಿಲ್ಲ ಅವು ನಿಮ್ಗೆ.
ಹ್ಞೂ ಹ್ಞೂ
ಕೇಳಿಸ್ಕೊಂಡ್ರಲ್ಲ? ಹ್ಞೂ, ಕೇಳಿಸ್ಕೊಂಡ್ರಿ.
ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಿ ಅಂತ ಕೇಳಿಲ್ಲ.
ಹ್ಞೂ ಕೇಳಿದ್ರಿ ಅದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಕರ್ಕೊಂಡು ಹೋಗ್ರಿ ಅಂತ ಹೇಳಿರಿ.
ಹ್ಞೂ
ಕರ್ಕೊಂಡು ಹೋಗ್ರಿ ಅಂತಂದ್ರೆ ನೋಡ್ರಿ.
ನಾನು ಕೂಡ
ಹ್ಞೂ
ಬೇಡಿದ ಪ್ರಶ್ನೆ, ಬೇಡಿದ ಕಾಡಾಟ, ಬೇಡಿದ ಇದಿ, ಬೇಡಿದ್ದ ಬೇಡಿರ್ಲ.
ಹ್ಞೂ
ಮೊದಲ
ಹ್ಞೂ
ಕಟಿಗೆ ಸುಟ್ಟ ನನ್ನ ಬೂದಿ ನಂಬಕ.
ಹ್ಞೂ
ನಂಬ್ಕೊಡ್ರಿ. ಹ್ಞೂ.
ಯಾವುದೋ ಧರ್ಮ ಆಗಲಿ,
ಹ್ಞೂ
ನಿಮ್ಮ ನಿಮ್ಮ ಮನೆದೇವ್ರು ಬಿಡಬಾರ್ದು.
ಹ್ಞೂ ಮನೆದೇವ್ರಿಗೆ ಹೋಗೇ ಇಲ್ರಿ, ಹೋಗೋಣ ಅಂತನ ಕರ್ಕೊಂಡು ಹೋಗಿಲ್ಲ.
ಈಗ ನಾ ಯಾಕೆ ಹೇಳಕತ್ತಿದ್ದೆ ನಿಮ್ಮ ಇಷ್ಟ ಹಾಗೇಲಿ ಎಷ್ಟು ಮಂದಿಗೆ ಹೇಳಿ ನಾನು ಅವ್ರ ಮನೆದೇವ್ರು ಬಂತನ.
ಇಲ್ರಿ, ಬಂದಿಲ್ರಿ.
ಈಗ ನಿಮ್ಮ ಪ್ರಶ್ನೆ ಹಾಕಿ ಎತ್ತಿದಾಗ ಬಂತ
ಹ್ಞೂ
ನಿಮ್ಮ ಮನೆದೇವ್ರು
ಹ್ಞೂ
ಇಷ್ಟಾದರೂ ಕೂಡ
ಹ್ಞೂ
ನಮ್ಮ ಮನೆದೇವ್ರಿಗೆ ಹೋಗ್ಬೇಕು ನಾವು ಅನ್ನೋದು ನಿಮಗೆ ಅರಿವಾಗಿಲ್ಲ.
ಇಲ್ರಿ, ಮೊಮ್ಮಗನ ಜೀವ ಇಳ್ಸ್ಕೊಂಬಂದಿದ್ದಲ್ಲ, ಹೋಗಿಲ್ಲ. ಮತ್ತೆ ಅವ್ರು ಏನು ಮಾಡ್ಯಾರ ಅಂತ ನನ್ನ ಜನ್ಮ ಕಾಟ್ರಿ ಸೇರ್ತೀರ, ನಮ್ಗೆ ಎಷ್ಟು ಕಾಡಾಕ್ತಾರ.
ಎಲ್ಲಾದ್ರೂ ಸರಳ ಮಾಡಿಕೊಡ್ತೇನೆ.
ಹ್ಞೂ
ಅದು ಏನ ನಿಮ್ಮ ಮನಿಗೆ ಅಂಗಡಿಗೆ ನಿಮಗ ಮನಿಗೆ ಮಾಡ್ಸ್ಯಾರ,
ಹ್ಞೂ
ಯಾವಕ್ಕೂ ಅದು ಹೋಗ್ಕೊಡೋದಿಲ್ಲ, ಹೋಗಕ್ಕೆ ದಾರಿ ಸರಳ ಮಾಡುದಿಲ್ಲ.
ಹ್ಞೂ
ಈಗ ಮಂಗಳವಾರ ದಿವಸ ಅದನ್ನ ಕರ್ಕೊಂಡು ಹೋಗ್ರಿ,
ಹ್ಞೂ
ಕ ಮಂಗಳವಾರ ದಿವ್ಸ ಕರ್ಕೊಂಡು ಹೋಗ್ತೀರಿ?
ಹ್ಞೂ
ಹ್ಞೂ, ಕರ್ಕೊಂಡು ಹೋಗ್ತೀವಿ.
ಎಲ್ಲ ಥರದಿಂದ ಅಲ್ಲಿ ಹೇಳಿ ಬರ್ತಾನ, ಅದನ್ನು ಮಾಡಿಸ್ಕೋರಿ.
ಹ್ಞೂ ಹ್ಞೂ
ಅಮಾಸೆ ನನ್ನ ದರ್ಗಾ ಹತ್ರಿ,
ಹ್ಞೂ
ಅಂಗಡಿಗೆ ಮನಿಗೆ ಆಶೀರ್ವಾದ ಕಾಯಿ ಒಯ್ಬೇಕ,
ಹ್ಞೂ
ಹೊಲ ಇದ್ರೆ ಹೊಲಕ್ಕೆ ಒಯ್ಬೇಕು.
ಹೊಲನ ಕೊಟ್ಟಿಲ್ಲ ಬಿಡ್ರಿ, ನಾ ಹೊಲದ ಆಮೇಲೆ ಹೇಳ್ತೀನಿ ನನ್ನ ಅಜ್ಜ. ಮತ್ತು ಇದಂತೂ ಬಂದಿಲ್ಲ.
ಅದೆಲ್ಲ ಇದನ್ನ
ಹ್ಞೂ
ಈ ಬೇಲ್ಯಾಗಿಂದ ಮೊದಲು ಪಾರಾಗ.
ಈ ಬೇಲೆಲಿಂದ ನಾನು ಹೊರಗೆ ತೊಗೊಂಬ ನಿನ್ನ ತರತಿ ಅಂತ ನಿನ್ನ ನಂಬಿ ಬಂದಿದ್ದು ನಾನು ನಿಂತಾಲಿ. ಈ ಬೇಲೆಗೆ ಎಷ್ಟು ದಿನ ಇರಲಿ ನಾನು?
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿಗೆ ಯಾರೋ ನಂಬಿ ಬೇಲ್ಯಾಗ ಇದ್ದಾರನ್ನು ಹೊರಗೆ ತರ್ತಾನ, ಹೊರಗೆ ದಾಟಿಸ್ತಾನ ಅನ್ನೋದು ಭರವಸೆ ಮಾಡಿಕೊಂಡು ಯಾರು ಬಂದಿರ್ತಾರ ಅವ್ರನ್ನೆಂದೂ ನಾ ಕೈ ಬಿಡುದಿಲ್ಲ. ಹೋರಿ ಮಂಗಳವಾರ ದಿವಸ ಕರ್ಕೊಂಡು ಹೋರಿ, ಅಲ್ಲಿ ಬಂದು ಎಲ್ಲ ಥರದಿಂದ ಹೇಳ್ತಾನ.
ಹ್ಞೂ ಹ್ಞೂ
ಅದನ್ನ ಮಾಡಿಸ್ಕೊಂಡಿಂದ
ಹ್ಞೂ
ಎರಡು ಅಮಾಸಿ
ಹ್ಞೂ
ಅಲ್ಲಿ ಹೆಬ್ಬಳ್ಳಿಗೆ ನಾನು ಗಿರಿ ಹತ್ರಿ,
ಹ್ಞೂ
ಆಗ ಹೆಂಗ ನಾನು ನಡೆಸ್ತೀನಿ, ಆಗ ಹೆಂಗ ಇಟ್ಟಿರ್ತೀನಿ, ಅದನ್ನ ನೀವು ಪರೀಕ್ಷೆ ಮಾಡಿ
ಹ್ಞೂ ಹ್ಞೂ ನಾವೇ ಹೇಳ್ತೀರ, ಅವ್ರು ಕರ್ಕೊಂಡು ಹೋಗ್ತಾರೆ, ಅವ್ರು ನನ್ನ ಮನ್ಯಾಗ ಇಲ್ಲ.
ಕೊಡ್ರಿ. ಸತ್ ಕೊಡ್ರಿ.
ಆಯ್ತು ರೀ.
ಒಬ್ಬರು ಪ್ರಶ್ನೆ ಏಳು ಮಟ್ಟ ವರ್ಷಪ್ಪ ನೀನು ಏನಾಗುದಿಲ್ಲ ಅವಾಗ.
ಕಣ್ಣು ನೋಡಪ್ಪ.
ಇಕ್ಕಟ್ ಲಾಸ್ಟ್ ವರ್ಷ
ಸರಿಪ್ಪ. ಹೇಳ್ರಿ ಸರ್.
ಟೀಚರ್ಗಳು
ಹೇಳ್ರಿ ಸರ್.
ಗಂಡು ಗಂಡಾಂತರ ಪ್ರಶ್ನೆ ಅದಾವು
ಹ್ಞೂ ರೀ.
ಅವ್ರವ್ರ ತಕ್ಕ.
ಹ್ಞೂ ರೀ.
ಇಲ್ಲೇ ಹುಲಿಗಳ್ದಾರ ಬಂದಾರ ನೋಡಪ್ಪ, ಇಬ್ಬರು ಮಾಸ್ತರ್ಗಳದರು ಏನದಾರ ಅವರು.
ಅಲ್ಲೇ ಎದ್ದು ನಿಂದ್ರಿ ಸರ್.
ಅಲ್ಲೇ ಎದ್ದು ನಿಂದ್ರಿ ಸರ್.
ಹ್ಞೂ, ಅಲ್ಲೇ ನಿಂದ್ರಿ. ಹೇಳ್ರಿ.
ನಾನು ಬೂದಿ ನಂಬಿ ನಡ್ಕೊಂತೀರಪ್ಪ.
ನಡ್ಕೊಂತೀರಿ.
ಹ್ಮ್ ಇವನ ಅಜ್ಜನ
ಹ್ಞೂ.
ಅಯ್ಯಲ್ಲಿ ಎಲ್ಲ ಹೇಳ್ಯಾನ ನಿನಗ,
ಹ್ಞೂ.
ಚಡ್ಡಿ ಹಾಕ್ತ್ಯಪ್ಪ ಅಜ್ಜನ್ ಕೂಡ ಅಂತ ಕೇಳ್ಯಾನ, ಹೌದನ?
ಹೌದು ರೀ.
ಕುಸ್ತಿ ಹಿಡುತ್ತೇ ನನ್ ಕೂಡ?
ಹಿಡಿತೇನೆ ರೀ. ಹಿಡಿಯೋದಂದ್ರೆ ಏನು ನಡ್ಕೋಬೇಕ್ರಿ, ಅದು ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕ್ರಿ.
ಅಜ್ಜನ್ ಕರ್ಕೊಂಡು ಹೋಗ
ಹ್ಞೂ.
ನಿನ್ನ ಮನೆಗೆ, ನಿನ್ನ ಹೊಲಕ್ಕೆ,
ಹ್ಞೂ.
ಎರಡೂ ಕಡೆ ಕರ್ಕೊಂಡು ಹೋಗು.
ಹ್ಞೂ.
ಆಗತ್ತೇನ?
ಆಗತ್ತೆ.
ಎಂದು ಕರ್ಕೊಂಡು ಹೋಗಿ
ಅದು ಯಾವಾಗ ಅಪ್ಪಣೆ ಕೊಡ್ತಾನೆ ನಾವು. ಅಪ್ಪಣೆ ಕೊಟ್ಟಾರ ಈಗ ಹೋಗ್ಬೇಕು. ಅಲ್ರಿ, ಅವಾಗ ಡೇಟ್ ಹೇಳಿದ್ರು.
ಅವ್ರಿಗೆ ಕೊಟ್ಟರೆ ನಿಮ್ಮ ಟೈಮ್ ನೋಡ್ಕೊಂಡು ಇದು ಮಾಡಿರಿ.
ಇವತ್ತು ಧಾರವಾಡ, ಈಗ ಮೂರು ಅದು
ಹ್ಞೂ.
ಧಾರವಾಡಕ್ಕೆ ಹೋಗು ಮುಂದಲ್ಲಿ ಆ ರೂಟಿಗೆ ಹೋಗು ಮುಂದ
ಹ್ಞೂ ರೀ.
ನಿಮ್ಮೂರ್ ಮ್ಯಾಗ ಆದ ಹೋಗ್ಕಣ ಅಜ್ಜ.
ಹ್ಞೂ.
ಅವ ಎಂದ ಅಲ್ಲಿಗೆ ಆ ರೂಟಿಗೆ ಬರ್ತಾನ ಕೇಳ.
ಹ್ಞೂ.
ಇಂಥ ದಿವಸ ಅಂದ್ರೆ ಅವಾಗ ಫೋನ್ ಹಚ್ಚಿ ಅಲ್ಲೇ ನಿನ್ನ ಮನೆಗೆ ಒಟ್ಟು ಕರ್ಕೊಂಡು ಹೋಗಿ ಪಾದ ಹಾಕ್ಸಿ
ಹ್ಞೂ. ಆಯ್ತು.
ಅದಕ್ಕೇನು ಮಾಡ್ಬೇಕು ಅನ್ನೋದು ಅವ ಹೇಳ್ತಾನ.
ಹ್ಞೂ.
ಆ ಥರ ಮಾಡ್ಕೊ.
ಆಯ್ತು.
ಬೂದಿ ನಂಬ,
ನಂಬ್ತೀನಿ.
ಪ್ರಸಾದ್ ಕೊಡು, ಅವಗೊಂದು ಕೊಡು, ಹಿಂದ ಅವ ಅವಂದು
ಹ್ಞೂ.
ನಾನು ನಂಬುತ್ತೀನಿ, ನನ್ನ ನಂಬುದಿಲ್ಲ ನನಗಿದ್ರ.
ಸರ, ನೀವು ಲಕ್ಷ ಕೊಟ್ಟು ಕೇಳ್ರಿ.
ಹ್ಞೂ ರೀ.
ಹೌದನಪ್ಪ? ಇದೆ
ನಂಬ್ತೇನೆ ರೀ.
ನಾ ಹೇಳಿದ್ದು.
ಹ್ಞೂ ರೀ.
ನಾನು ಪುಣ್ಯ ಮಾಡಕ್ ಹೋಗ್ತೀನಿ,
ಹ್ಞೂ ರೀ.
ನನ್ನ ಯಾರು ನೋಡುದಿಲ್ಲ ಅಂತೇಳಿ ಪ್ರಶ್ನೆ ಮಾಡಿಲ್ಲ.
ಹ್ಞೂ ರೀ.
ಸತ್ತು ಅಮಾಶ್ ಹತ್ತ
ಹ್ಞೂ ರೀ.
ಹೆಬ್ಬಳ್ಳಿಗೆ ಹತ್ರಿ ಅಮಾಸೆ, ಐದು ಅಮಾಸೆ ಹತ್ರಿ.
ಮತ್ತು ಅಲ್ಲೇ ಬಂದ್ರೆ ಅಜ್ಜಾರ ಮನೆಗೆ ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗು.
ಹ್ಞೂ ರೀ.
ಸತ್ ಕೊಡು.
ಹೇಳ್ರಿ.
ಹ್ಞೂ ಈ ಬೆಂಗಳೂರಾಗಿಂದ ಗಂಡ ಹೆಂಡತಿ ಬಂದಲ್ಲ,
ಬೆಂಗಳೂರು.
ಬಂದಿರೇನ್ರಿ? ಅಲ್ಲೇ ಎದ್ದು ನಿಂದ್ರಿ.
ಅಲ್ಲೇ ಇದ್ದೀನಿ.
ಹೇಳ್ರಿ.
ನಾವು ದುಡ್ಡು ಕೊಟ್ಟಿವಿಪ್ಪ,
ಹ್ಞೂ ರೀ.
ಅವರು ಕಷ್ಟ ಕೇಳಾರ ನಾವು ದುಡ್ಡು ಕೊಟ್ಟಿವಿ, ನಮ್ಮ ದುಡ್ಡು ನಮಗೆ ಹೊಳುವುದು.
ಹ್ಞೂ. ಹೌದನ್ರಿ?
ಹೌದು ರೀ ಸರ್.
ಪ್ರಶ್ನೆ ಇದು ಸ್ವಲ್ಪ ಮಾತಾಡ್ರಿ.
ಹೌದು.
ಒಂದನೇದು
ಹ್ಞೂ.
ಮೂವತ್ತು ವರ್ಷ ಗಂಟ್ಲೆ ಇವ ಡ್ಯೂಟಿ ನೌಕರಿ ಮಾಡಿದ್ರು ಏಟ್ ಇದ್ದಿದ್ದು ಜ್ವಾಳ ಹಿಟ್ಟಿನ ಜಿಗಟ ಅಷ್ಟ ಐತಿ.
ಹೌದು ರೀ ಸರ್.
ಹೌದು.
ಅದು ಹೆಚ್ಚುನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ.
ಹೌದು.
ಹೌದ್ರಿ, ಹೌದಂತ
ಹೌದು.
ಸೇರ್ಬೋದ
ಇಲ್ಲ ಸರ್.
ಹಾಗೆಲ್ಲ ಅಜ್ಜ ಹೇಳ್ಯಾನ ಅವ್ರಿಗೆ.
ತಿಳಿಸಿ ಹೇಳಿರ್ಬೋದು ಆಗಲ್ರಿ.
ಹಾಂ, ಹೇಳ.
ಹೇಳ್ಯಾರ, ಆಚೆ ಏನು ಹೇಳ್ಕೊಂಡು ನಡ್ಕೊಂಡು ಹೋಗ್ರಿ.
ಹ್ಞೂ.
ಹಾಂ ರೀ.
ಅಜ್ಜಿ ಹೇಳವ, ನೀವು ಮಾಡಿಸ್ಕೊಳ್ಳವ ಮಾಡಿಸ್ಕೊಳ್ಳೋರು. ಆದ್ರೆ ನಾವಿರುದು ಬೆಂಗಳೂರಾಗ, ನಮಗೆ ಅಮಾಸಿ ಹತ್ತೋದಾಗುದಿಲ್ಲ ಅಂದ್ರೆ ನನ್ನ ಆಶೀರ್ವಾದ ಇಲ್ಲಪ್ಪ.
ಹತ್ತಬೇಕ್ರಿ ನೀವು.
ಹ್ಞೂ, ಬರ್ತೀವಿ.
ಐದು ಅಮಾಸೆ ಹೆಬ್ಬಳ್ಳಿಗೆ ಹತ್ತಬೇಕ್ರಿ.
ಹ್ಞೂ.
ಹ್ಞೂ.
ಹತ್ತಬೇಕ, ಆಶೀರ್ವಾದ ಕಾಯಿ ಒಯ್ಬೇಕ,
ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋಬೇಕ.
ನಡ್ಕೊಂತ.
ನಡ್ಕೋತೀರಿ?
ಹಾಂ, ನಡ್ಕೊಂತ.
ನಡ್ಕೋತೀರಿ.
ಆ ದುಡ್ಡು ಬರ್ಬೇಕಾದ್ರೆ ಟೈಮಿಂಗ್ ಮೂರು ವರ್ಷ ಐತಿ.
ಮೂರು ವರ್ಷ. ಹ್ಞೂ.
ಕ್ರಮೇಣ ಅಂದ್ರ ಇಷ್ಟು ಮಕ್ಳೇ ಬರ್ತಾ ಮೂರು ವರ್ಷಕ್ಕೆ ಬರ್ತಾ ಅಂತ ಹೇಳಕತ್ತಿಲ್ಲ ನಾನು.
ಹ್ಞೂ.
ಕ್ರಮೇಣ ಬರಾಕ ಚಲೋ ಮಾಡ್ತಾ.
ಹ್ಞೂ.
ನೀವು ಬೆವರು ಸುರಿಸಿ ಶ್ರಮ ಪಟ್ಟು ದುಡಿದದ್ದು ದುಡ್ಡಾದ್ರ
ಹ್ಞೂ.
ಅವನು ಹೊಳಸ್ತೀನಪ್ಪ. ನನ್ನ ಬುದ್ಧಿ ನಂಬ
ನಮಸ್ಕಾರ.
ನೀವೇ ನಂಬ್ರಿ, ಅಮಾಸೆ ನೋಡ್ಕೊಡ್ರಿ.
ಹ್ಞೂ.
ಅಮಾಸೆ ಅಂತೂ ಹತ್ತಬೇಕ್ರಿ ಹೆಬ್ಬಳ್ಳಿಗೆ.
ಹ್ಞೂ.
ಅಜ್ಜಾರ್ ಏನು ಹೇಳ್ತಾರೆ ಫಲ ಕೊಡ್ಬೋದು.
ಹೆಸರು ಕೂಡ.
ಏನ್ರಿ?
ಈ ಅಮ್ಮ ಹೆಣ್ಣು ಮಗಳ ಪ್ರಶ್ನೆ ಮಾಡ್ಯಾಳ, ನನ್ನ ಗಂಡಂದು ಹೊಳಿದ್ರೆ ನಂದು ಹೆಜ್ಜ ಅಂತಾರ.
ಹೌದೇನ್ರಿ ಅಮ್ಮ?
ಕೊಡು ಪ್ರಸಾದ, ಆಕಿಗೊಂದು ಕೊಡು,
ಎಲ್ಲರಿಗೂ ಬಂತ್ರಿ ಅದು.
ಅವುಗೊಂದು ಕೊಡು.
ಇವ್ರ ಗಂಡ ಅಂತ ಹತ್ಬೇಕ್ರಿ, ದುಡಿಬೇಕು, ದುಡಿದ್ರ ಫಲ ಅದ ರೀ. ಹಾಂ ರೀ ಅಮ್ಮ.
ಹತ್ರಿ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ.
ಹ್ಞೂ.
ನಿಮ್ಮ ದುಡಿಮೆ ನನ್ನ ಮನ್ಸಿಗೆ ಬಂತಂದ್ರೆ ನಿಮ್ಮ ದುಡ್ಡು ನಿಮಗೆ ಕೊಳ್ಳುವಂಗ ಆಶೀರ್ವಾದ ಮಾಡಿ. ದುಡಿಬೇಕು ನನಗೆ.